ನಮಸ್ತೆ ಫ್ರೆಂಡ್ಸ್, ನೋಡಿ ನಾವು ಯಾವ ರೀತಿ ತುಪ್ಪ ಕಾಸೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೇವೆ ರೀ. ನಾವು 4 ಸೇರು ಬೆಣ್ಣೆಯಿಂದ ತುಪ್ಪ ಕಾಸಿದ್ದೀವಿ ರೀ. ಅದನ್ನು ನೋಡಿ ನಿಮಗೆ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕಾಸೋದು ಅಂತ ಹೇಳ್ಬಿಟ್ಟು. ನೋಡಿ ಯಾವ ರೀತಿ ರವೆ ಟೈಪ್ ಬಂದೈತಿ ತುಪ್ಪ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ನೋಡಿದ್ರಲ್ಲ, ಇದನ್ನೇ ನೀವು ಕೊನೆ ತನಕ ನೋಡಿದ್ರೆ ಯಾವ ರೀತಿ ಕಾಸೋದು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ರೀ. ಯಾಕಪ್ಪ ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ತುಪ್ಪ ಕೆಡೋ ಸಾಧ್ಯತೆ ಇರುತ್ತೆ. ತನಕ ನೋಡಿ. ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್, ಬನ್ನಿ ಬೆಣ್ಣೆಯಿಂದ ತುಪ್ಪ ಹೇಗೆ ಕಾಸೋದಂತ ನೋಡ್ಕೊಳ್ಳೋಣ. ನೋಡಿ, ನಾವು 4 ಸೇರು ಬೆಣ್ಣೆ ತೊಗೊಂಡಿದ್ದೀವಿ. ಹೀಗೆ ಇದರಿಂದ ಪರ್ಫೆಕ್ಟಾಗಿ ತುಪ್ಪ ಹೇಗೆ ಮಾಡೋದು, ಮರಳು ಮರಳು ಥರ ತುಪ್ಪ ಹೇಗೆ ಮಾಡೋದಂತ ವೀಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ತುಪ್ಪ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ತುಪ್ಪ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು: ವೀಳ್ಯದೆಲೆ, ಸ್ವಲ್ಪ ಉಪ್ಪು ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದೆರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ. ಇಷ್ಟೊಂದು ಅರಿಶಿನ ಹಾಕಲ್ಲ, ಸ್ವಲ್ಪ ಹಾಕ್ತೀವಿ ಅದರಲ್ಲಿ. ನೆಕ್ಸ್ಟ್ ನೋಡಿ, ನಾವು 4 ಸೇರನ್ನು ಒಂದೇ ಪಾತ್ರೆಗೆ ಹಾಕೊಂಡ್ಬಿಟ್ಟು ಒಂದೇ ಟೈಮ್ಗೆ ಕಾಸ್ತಾ ಇದ್ದೀವಿ. ಸ್ವಲ್ಪ ದೊಡ್ಡದಾಗಿರೋಂಥ ಪಾತ್ರೆ ತೊಗೋಬೇಕ್ರಿ. ಈ ರೀತಿ ಸಿಲ್ವರ್ ಪಾತ್ರೆನೇ ತೊಗೋಬೇಕು, ಮತ್ತು ಸ್ಟೀಲಿನ ಪಾತ್ರೆ ತೊಗೋಬಾರ್ದು. ಹಂಗಾದ್ರೆ ತುಪ್ಪ ಕಾಸೋಕ್ಕೆ ಚೆನ್ನಾಗಾಗುತ್ತೆ. ನೋಡ್ಬೋದು, ತುಪ್ಪ ಇವಾಗ ಕರಗ್ತಾ ಇದೆ ಬೆಣ್ಣೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡಿ, ಬೆಣ್ಣೆ ಚೆನ್ನಾಗಿ ಕುದಿಸ್ಕೋಬೇಕು. ತುಪ್ಪನ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಆಕಳಿನ ಬೆಣ್ಣೆ ತೊಗೊಂಡಿದ್ದೀವಿ ನೋಡಿರಿ. ಆಕಳಿನ ಬೆಣ್ಣೆ ಈ ರೀತಿ ಬಾದಾಮಿ ಕಲರ್ ಇರುತ್ತೆ, ಮತ್ತು ಎಮ್ಮೆ ಬೆಣ್ಣೆ ಅಂದರೆ ವೈಟ್ ಇರುತ್ತೆ, ಫುಲ್ ವೈಟು. ಇದು ಆಕಳಿನ ಬೆಣ್ಣೆ ಏನಕ್ಕಪ್ಪ ಅಂತಂದರೆ ಪೂಜೆಗಾಗಿರ್ಬೋದು, ಮಕ್ಕಳಿಗೆ ಊಟ ಮಾಡ್ಸೋಕ್ಕಾಗಿರ್ಬೋದು, ಎಲ್ಲರೂ ಜಾಸ್ತಿ ಆಕಳಿನ ಬೆಣ್ಣೆನೇ ತೊಗೊಳೋದು, ಅಂದರೆ ಹಸುವಿಂದು. ಮತ್ತು ಎಮ್ಮೆದು ಜಾಸ್ತಿ ಯೂಸ್ ಮಾಡಲ್ರಿ, ಅಷ್ಟಕ್ಕಷ್ಟೇ. ನೋಡ್ತಿದ್ರಲ್ಲ, ತುಪ್ಪ ಇನ್ನೇನು ಕರಗ್ತಾ ಇದೆ ಬೆಣ್ಣೆ. ಕರಗಿದ ನಂತರ ನೋಡಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಯಾವ ರೀತಿ ಬೆಣ್ಣೆ ಕರಗಿಸಿ ತುಪ್ಪ ಕಾಸ್ತೀವಿ ಅನ್ನೋದೇ ಮೇಲೆ ಡಿಫ್ರೆಂಟ್ ಆಗುತ್ತೆ. ನೀವು ಒಂದು ಸೇರು ಬೇಕಾದ್ರೂ ನಾವು ತೋರಿಸ್ತೀವಲ್ಲ, ಇದೇ ರೀತಿ ಕೂಡ ನೀವು ಕಾಸ್ಕೋಬೇಕು. ಒಂದು ಸೇರು ಬೆಣ್ಣೆ ಇದ್ರೂ ಕೂಡ ನಾವು ಇದೇ ರೀತಿ ಕಾಸ್ಕೋಬೋದು. ನೋಡಿ, ನಾನು ಇಲ್ಲೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಬೌಲಲ್ಲಿ, ಅದು ನಿಮಗೆ ತೋರಿಸ್ತಿದ್ದೆ ನೋಡಿರಿ. ಹಸುವಿನ ಬೆಣ್ಣೆ ಈ ರೀತಿ ಇರುತ್ತೆ, ಅಂದರೆ ಆಕಳಿನ ಬೆಣ್ಣೆ ಈ ರೀತಿ ಇರುತ್ತೆ, ಒಂಥರ ಬಾದಾಮಿ ಕಲರ್ ಇದೆ ನೋಡಿ, ಇದು ಈ ಥರ ಇರುತ್ತೆ. ಮತ್ತು ಎಮ್ಮೆ ಬೆಣ್ಣೆ ಫುಲ್ ವೈಟು, ಫುಲ್ ವೈಟ್ ಇರುತ್ತೆ ಎಮ್ಮೆ ಬೆಣ್ಣೆ. ಮಕ್ಕಳಿಗೆ ಜಾಸ್ತಿ ಹಸುವಿನ ಬೆಣ್ಣೆನೇ ಊಟ ಮಾಡಿಸೋದು, ಅಂದರೆ ಆಕಳಿನ ಬೆಣ್ಣೆನೇ ಮಕ್ಕಳಿಗೆ ತಿನ್ನಿಸ್ತಾರೆ ಎಲ್ಲರೂ ಜಾಸ್ತಿ. ಹಂಗಾಗ್ಬಿಟ್ಟು ನಿಮ್ಗೆ ಏನಾರು ಆಕಳಿನ ಬೆಣ್ಣೆ ಬೇಕಂದರೆ ಈ ರೀತಿ ನೀವು ಕಂಡುಹಿಡಿಬೇಕು ನೋಡಿರಿ, ಇದು ಆಕಳಿಂದ ಅಥವಾ ಎಮ್ಮೆದ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಬೆಣ್ಣೆ ಎಲ್ಲ ಕರಗಿ ಕುದಿ ಬರ್ತಾ ಇದೆ. ಈ ರೀತಿ ಮೇಲ್ಗಡೆ ಇದೆಲ್ಲ ನೊರೆ ಎಲ್ಲ ಕಮ್ಮಿ ಆಗ್ಬೇಕು ರೀ, ಅಲ್ಲಿವರೆಗೂ ನಾವು ತುಪ್ಪನ ಕಾಸ್ಕೋಬೇಕು. ನಾವು ಹೆಂಗಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ರೀ. ನೋಡಿ, ತುಪ್ಪ ಕುದೀತಾ ಇದೆ. ಇಷ್ಟು ಕುದ್ದ ತಕ್ಷಣ ರೆಡಿ ಆಗೈತೆ ಅನ್ಕೊಳಂಗಿಲ್ಲ ನಾವು ತುಪ್ಪ. ಇದನ್ನು ಫುಲ್ ಕಲರ್ ಚೇಂಜ್ ಆಗ್ಬೇಕ್ರಿ. ಕಲರ್ ಚೇಂಜ್ ಆದಮೇಲೆ ನಾನು ನಿಮ್ಗೆ ಮತ್ತೆ ತೋರಿಸ್ತೀನಿ.
ನೋಡಿ, ಇವಾಗ ನೊರೆ ಎಷ್ಟೋ ಅಷ್ಟು ಕಮ್ಮಿ ಆಗಿದೆ. ನೋಡಿ, ಈ ರೀತಿ ಚೆನ್ನಾಗಿ ಕಾಸ್ಕೋಬೇಕ್ರಿ. ಇಷ್ಟೇ ಕಾದ ತಕ್ಷಣ ನಾವು ತೆಗೆದುಬಿಟ್ವಿ ಅಂದರೆ ತುಪ್ಪ ಮತ್ತೆ ಮುಗ್ಗು ಬಂದ್ಬಿಡುತ್ತೆ. ಒಂದು 8-10ರಿಂದ ಒಂದು 15 ದಿವಸಕ್ಕೆಲ್ಲ ಕೆಟ್ಟೋಗ್ಬಿಡುತ್ತೆ ತುಪ್ಪ. ಇಲ್ಲಿ ನಾವು ಇದು ಈ ರೀತಿ ಕಾಸೋದ್ರಿಂದ ಎಷ್ಟು ದಿನ ಇಟ್ಟರು ತುಪ್ಪ ಕೆಡೋದಿಲ್ಲ, ಮರಳು ಮರಳು ಥರ ಚೆನ್ನಾಗಿರುತ್ತೆ. ನಾವು ಕಾಸೋದು ಸರಿತಂಗೆ ಕಾಸಲಿಲ್ಲ ಅಂದರೆ ತುಪ್ಪ ಕೆಟ್ಟೋಗ್ಬಿಡ್ತೈತೆ, ಮೇಲೆಲ್ಲ ಬೂಸ್ರು ಬೂಸ್ರು ಬಂದಿರುತ್ತೆ. ನೋಡಿ, ಇನ್ನೂ ಕುದೀತಾ ಇದೆ ತುಪ್ಪ. ಇನ್ನೂ ತುಪ್ಪದ ಕಲರ್ ಬಂದಿಲ್ಲರಿ, ಇನ್ನೂ ಸ್ವಲ್ಪ ಕುದಿಸ್ಕೊಂತೀವಿ ನಾವು. ನೋಡ್ತಾ ಇದ್ದೀರಲ್ಲ, ಇನ್ನೂ ಸ್ವಲ್ಪ ಕುದಿಸ್ಕೊಂತೀವಿ. ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪದ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ತುಪ್ಪ ಪರ್ಫೆಕ್ಟಾಗಿ ಬಂದತ್ ನೋಡಿರಿ. ಈ ರೀತಿ ಕಲರ್ ಬರ್ಬೇಕು ತುಪ್ಪದ್ದು. ನಾವು ಆಗಲೇ ಕುದಿಸಿದ್ವಲ್ಲ, ಅದಕ್ಕಿಂತ ಇದು ಕಲರ್ ನೋಡಿ ಆಯಿಲ್ ಟೈಪ್ ಕಲರ್ ಬಂದೈತಿ. ಈ ರೀತಿ ಇರ್ಬೇಕು ನೋಡ್ರಿ ಕಲರ್. ನೋಡಿ, ಈ ಟೈಮಲ್ಲಿ ಸ್ವಲ್ಪ ನೀರು ಚಿಮ್ಸ್ಕೋಬೇಕು ಸ್ವಲ್ಪ. ಈ ರೀತಿ ನೋಡಿ, ಈ ರೀತಿ ಕಲರ್ ಕೂಡ ಚೇಂಜ್ ಆಗಿತ್ತು ತುಪ್ಪದ್ದು, ಸೌಂಡ್ ಕೂಡ ಚೇಂಜ್ ಇರುತ್ತೆ ಈ ಟೈಮಲ್ಲಿ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಸೇರಿಸ್ತೀವಿ ನಾವು. ಸ್ವಲ್ಪ ಹೌದಲ್ಲನೇ ಹಾಕೋಬೇಕ್ರಿ ಕಲರ್ಗೋಸ್ಕರ, ಮತ್ತು ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಟೈಮಲ್ಲಿ ನಾವು ಎಲೆ ಮತ್ತು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀವಿ. ಇವಾಗ ಒಂದು ತಟ್ಟೆನ ಕ್ಲೋಸ್ ಮಾಡಬೇಕು. ನೋಡಿ, ಎಲೆ ಸೇರಿಸಿದ ಮೇಲೆ ಎಲೆ ಮೆಣಸಿನ್ಕಾಯಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಆನಂತರ ನೋಡಿ, ನಾವು ಹಾಕಿರೋಂಥ ಮೆಣಸಿನ್ಕಾಯಿನ ತೆಗಿಬೇಕು. ಯಾಕಂದರೆ ಮತ್ತೆ ಮೆಣಸಿನ್ಕಾಯಲ್ಲಿರೋಂಥ ಖಾರ ಅಂಶ ಎಲ್ಲ ತುಪ್ಪದಲ್ಲಿ ಇಳ್ಕೊಂಡ್ಬಿಡುತ್ತೆ. ಸ್ವಲ್ಪ ಹಾಕ್ಬಿಟ್ಟು ಹಂಗೆ ತೆಗಿಬೇಕು. ಕೆಲವರು ತುಪ್ಪ ಸೋಸೋವರೆಗೂ ಅದರಲ್ಲೇ ಬಿಡ್ತಾರೆ ಮೆಣಸಿನ್ಕಾಯಿ ಕೂಡ, ನಾವು ಹಂಗೆ ಮಾಡಲ್ಲ. ನೋಡಿ, ತುಪ್ಪದ ಕಲರ್ ಫುಲ್ ಚೇಂಜ್ ಆಗಿದೆ. ಈ ರೀತಿ ಕಲರ್ ಬರೋವರೆಗೂ ನಾವು ತುಪ್ಪನ ಕಾಸ್ಕೋಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಕೆಳಗಡೆ ಇಳಿಸ್ತಾ ಇದೀವಿ ನೋಡಿ. ನೋಡಿ, ಈಗ ತುಪ್ಪ ರೆಡಿಯಾಗಿದೆ. ನಾವು ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತಾ ಇದೀವಿ ನೋಡಿ. ನೋಡಿ, ತುಪ್ಪ ಸ್ವಲ್ಪ ತಣ್ಣಗಾದ ನಂತರ ಈ ರೀತಿ ಕಾಣ್ತಾ ಇದೆ. ನಾವು ಒಂದು ನೈಟ್ ಫುಲ್ ಬಿಡ್ತೀವಿ ರೀ. ಬೆಳಗ್ಗೆ ಅಷ್ಟೊತ್ತಿಗೆ ಅದು ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀವಿ, ತೋರಿಸ್ತೀವಿ ರೀ.
ಹಿಮಾಲಯದ ಟ್ರೈಲಲ್ಲಿ
ಇವಾಗ ಫುಲ್ಲು ಕ್ಲೋಸ್ ಮಾಡಿಬಿಟ್ಟು ಹಂಗೆ ಬಿಡ್ತೀವಿ ನಾವು. ನೋಡಿ, ಒಂದು ದಿವಸ ಒಂದು ನೈಟ್ ಫುಲ್ ಆದಮೇಲೆ ಬೆಳಗ್ಗೆ ಹೆಂಗಾಗಿದೆ ತುಪ್ಪ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ನೋಡಿರಿ, ಎಷ್ಟು ಸಖತ್ತಾಗಿ ಬಂದೈತಿ. ಫುಲ್ ರವೆ ರವೆ ಥರನೇ ಕಾಣಿಸ್ತೈತೆ ತುಪ್ಪ. ನೋಡಿ, ಈ ರೀತಿ ನೀವು ತುಪ್ಪನ ಕಾಯಿಸ್ಕೊಳ್ಳಿ ಈ ಹದದಲ್ಲಿ. ವಿಡಿಯೋನ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.